ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಶಿಡ್ಲಘಟ್ಟ ತಾಲೂಕು ಎಲ್ ಮುತ್ತುಗದಹಳ್ಳಿಯಲ್ಲಿ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ವತಿಯಿಂದ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಎಲ್ ಮುತ್ತುಗದಹಳ್ಳಿಯಲ್ಲಿ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಲ್ ಮುತ್ತುಗದಹಳ್ಳಿಯ ಬೈರಾರೆಡ್ಡಿ ನೇತೃತ್ವದಲ್ಲಿ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮ ಪ್ರಾರಂಭವಾದಾಗಿನಿಂದ ವರುಣನ ಆರ್ಭಟ ಶುರುವಾಯಿತು. ಸುರಿಯುವ ಮಳೆಯಲ್ಲಿಯೂ ಸಹ ಲೆಕ್ಕಿಸದೆ ವೇದಿಕೆಯಲ್ಲಿನ ಗಣ್ಯರು ಮತ್ತು ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಕನ್ನಡ ಕಲಾಭಿಮಾನಿಗಳು ಸಹ ಎದ್ದು ಹೋಗದೆ ಮಳೆಯಲ್ಲಿಯೇ ಕಾರ್ಯಕ್ರಮವನ್ನು ವೀಕ್ಷಿಸಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ವೇದಿಕೆಯಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಬೈರಾರೆಡ್ಡಿ ಮಾತನಾಡಿ, ಈ ರಾಜ್ಯೋತ್ಸವವನ್ನು ಆಚರಿಸಲು ಎಲ್ ಮುತ್ತುಗದಹಳ್ಳಿ, ಪೈಲಹಳ್ಳಿ ಮತ್ತು ಕುರುಬಚ್ಚನಪಡೆಯ ಈ ಮೂರು ಗ್ರಾಮಗಳ ಮುಖಂಡರುಗಳು ಸೇರಿ ಆಚರಿಸಲು ಅನುವು ಮಾಡಿಕೊಟ್ಟಿದ್ದರು. ಇದೇ ರೀತಿ ಮುಂದಿನ ವರ್ಷವೂ ಸಹ ಇದೇ ರೀತಿ ಸಹಕಾರ ಕೊಟ್ಟರೆ ಮುಂದಿನ ಬಾರಿ ಇನ್ನೂ ಅದ್ಧೂರಿಯಾಗಿ ಆಚರಿಸಲು ಪ್ರಯತ್ನ ಪಡುತ್ತೇನೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ವೇದಿಕೆಯಲ್ಲಿ ಬೈರಾರೆಡ್ಡಿ ಮತ್ತು ಇವರ ಪತ್ನಿ ಸುಧಾ, ಊರಿನ ಪ್ರಮುಖ ಸದಸ್ಯರುಗಳು ವಿಸ್ಡಮ್ ನಾಗರಾಜ್, ರೈತ ಮುಖಂಡರಾದ ರವಿ ಪ್ರಕಾಶ್, ಮಧುಲತಾ, ಕೊಟಕ್ ಮಹೀಂದ್ರ ಕಂಪನಿಯ ಮ್ಯಾನೇಜರ್ ನಾರಾಯಣ ಸ್ವಾಮಿ, ಆರಕ್ಷಕ ಉಪನಿರೀಕ್ಷಕರಾದ ಗ್ರಾಮಾಂತರ ಠಾಣೆಯ ಸತೀಶ್, ಎಲ್ ಮುತ್ತುಗದಹಳ್ಳಿಯ ಗ್ರಾಮದ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಹಾಜರಿದ್ದರು. ವೇದಿಕೆಯಲ್ಲಿನ ಎಲ್ಲ ಗಣ್ಯರಿಗೆ ಗೌ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಹಿರಿಯ ಮುಖಂಡರುಗಳು, ಕನ್ನಡ ಕಲಾಭಿಮಾನಿಗಳು ಹಾಜರಿದ್ದರು ಹಾಗೂ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು. ವರದಿ ಹರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಒಂದು ಅರಿಶಿನ ಕುಂಕುಮ, ಒಂದು ಸೀರೆಯನ್ನು ನೀಡಿ ಅವರಿಗೆ ಗೌರವಿಸುವಂತ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಇದಾಗಿರ್ತದೆ. ಒಂದು ತವರು ಮನೆಗೆ ಬಂದಾಗ ಅವರು ಯಾವ ರೀತಿಯಾದಂತಹ ಅವರಿಗೆ ಗೌರವವನ್ನು ನೀಡ್ತಾರೆ, ಅದೇ ಒಂದು ಗೌರವ ನಮ್ಮ ಗ್ರಾಮಸ್ಥರೆಲ್ಲರ ಸಮ್ಮುಖದಲ್ಲಿ ಗ್ರಾಮಸ್ಥರ ಪರವಾಗಿ ಬೈರಾರೆಡ್ಡಿ ಅವರು ನೀಡಿ ಗೌರವಿಸುವಂತ ಒಂದು ಅದ್ಭುತ ಕ್ಷಣ ಇದಾಗಿರ್ತದೆ. ಈ ಒಂದು ಕ್ಷಣಕ್ಕೆ.
ಮೊದಲು ಯಾವಾಗ ಭಾಷಾವಾರು ಪ್ರಾಂತ್ಯಗಳನ್ನ ರಚನೆ ಮಾಡಬೇಕು ಅಂತಂತ ತೀರ್ಮಾನ ಮಾಡ್ಕೊಳ್ಳಾಯ್ತು, ಅವಾಗ ಹಲವಾರು ಸಂಸ್ಥಾನಗಳನ್ನ ಒಗ್ಗೂಡಿಸಿ ಮೈಸೂರು ರಾಜ್ಯ ಅಂತ ಮೊದಲು ನಾಮಕರಣ ಮಾಡಿ, ಅದ ನಂತರ ಕರ್ನಾಟಕ ಅಂತ ಮಾರ್ಪಾಡಾಗತ್ತೆ. ಅಂದ್ರೆ ನಮ್ಮ ಹೆಮ್ಮೆಯ ಕರ್ನಾಟಕ ಜನಿಸಿದಂತಹ ದಿನ ನವೆಂಬರ್ ಒಂದು, ನಮ್ಮ ಹೆಮ್ಮೆಯ ಕರ್ನಾಟಕ ಜನಿಸಿದಂತಹ ದಿನ. ಈ ದಿನದಂದು ನಾವು ನಮ್ಮ ಕನ್ನಡ ಸಂಸ್ಕೃತಿಗೆ, ಪರಂಪರೆಗೆ ಗೌರವಿಸುವಂತಹ ದಿನ ಹಾಗೂ ನಮ್ಮ ಕನ್ನಡ ಪರಂಪರೆ ಸಂಸ್ಕೃತಿಯನ್ನ ಇನ್ನೂ ಮೇಲಕ್ಕೆ ಕೊಂಡೊಯ್ಯಲು ಶ್ರಮಿಸಿದಂತಹ ಕವಿಗಳಾಗಿರ್ಬೋದು, ಹಲವಾರು ನಟರುಗಳಾಗಿರ್ಬೋದು, ಅವರುಗಳನ್ನ ನಾವು ಸ್ಮರಿಸುವಂತಹ ದಿನ. ಹಾಗೂ ವಿಶೇಷವಾಗಿ ನಾನು ಬೈರೇಗೌಡರ ಬಗ್ಗೆ ಮಾತಾಡಬೇಕು. ಒಂದು ವರ್ಷದ ಹಿಂದೆ ಯಾವುದೋ ಒಂದು ಸಣ್ಣ ವಿಚಾರಕ್ಕೆ ಅವ್ರಿಗೂ ನನಗೂ ಕ್ಲಾಶ್ ಆಗುತ್ತೆ, ಇದೇ ಒಂದು ಲಕ್ಕಳ್ಳಿ ಗೇಟ್ ಹತ್ರ. ಆ ವಿಚಾರವನ್ನ ಯಾವತ್ತೂ ಕೂಡ ಬೇಜಾರಲ್ಲಿ ಇಟ್ಕೊಂಡೇ ಇಲ್ಲ ಅವರು. ಎಷ್ಟು ಆಕ್ಟಿವ್ ಆಗಿದ್ದಾರೆ. ಪ್ರತಿ ಊರಲ್ಲೂ ಇಂಥ ಒಬ್ಬ ವ್ಯಕ್ತಿ ಇರಬೇಕು. ಯಾಕೆ ಅಂತ ಹೇಳಿದ್ರೆ ನೋಡಿ, ಎಷ್ಟೋ ಜನ ಕೋಟಿ ಕೋಟಿ ಇರುವ ಸಂಪಾದನೆ ಮಾಡಿರುವಂತ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ಯಾರು ಕೂಡ ಈ ತರ ಒಂದು ಕೆಲಸಗಳನ್ನ ಮಾಡಕ್ಕೆ ಮುಂದೆ ಬರೋದಿಲ್ಲ. ಆದ್ರೆ ಅವರು ಎಷ್ಟೊಂದು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದಾರೆ, ಒಂದು ಆಶ್ರಮ ನಡೆಸ್ತಾ ಇದಾರೆ ಅಂತಂದ್ರೆ, ಎಷ್ಟೋ ಅನಾಥ ಮಕ್ಕಳಿಗೆ ಅವರು ದಾರಿದೀಪ ಆಗಿದ್ದಾರೆ ಅಂತಂದ್ರೆ ಅದು ಹೆಮ್ಮೆಯ ವಿಚಾರ. ಮೊದಲನೇದಾಗಿ ನಾನು ಅವರಿಗೆ ಅಭಿನಂದಿಸ್ತೇನೆ. ಹಾಗೂ ಅವ್ರ ಮಗನ್ ಕೂಡ ತುಂಬಾ ನನಗೆ ಆ ಒಂದು ಸ್ವಲ್ಪ ದಿನಗಳಿಂದ ಪರಿಚಯ ಆಗಿದ್ರು. ಅವರು ಕೂಡ ಅಷ್ಟೇ ತುಂಬಾ ಒಳ್ಳೆ ವ್ಯಕ್ತಿತ್ವ ಇರುವಂತ ವ್ಯಕ್ತಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಏನು ಅನಾಥಾಶ್ರಮದಲ್ಲಿ ಅನಾಥ ಮಕ್ಕಳಿಗೆ ಆಶ್ರಯ ಕೊಟ್ಟಿದ್ದಾರೋ ಎಲ್ಲರೂ ಎಲ್ಲಾ ಮಕ್ಕಳು ಮುಂದೆ ಒಳ್ಳೆಯ ಅಧಿಕಾರಿಗಳಾಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೀನಿ. ಅವರೆಲ್ಲರಿಗೂ ಒಳ್ಳೆ ಭವಿಷ್ಯ ಬರಲಿ ಅಂತ ನಾನು ಆ ದೇವರ ಹತ್ರ, ಚಾಮುಂಡೇಶ್ವರ ಹತ್ರ ಈ ಸಂದರ್ಭದಲ್ಲಿ ಕೇಳ್ಕೊಂತೀನಿ. ಮಕ್ಕಳೇ, ನೀವು ಚೆನ್ನಾಗಿ ಓದಬೇಕು, ಯಾವ ಪ್ರಯತ್ನ ಮಾಡಬೇಕು, ಯಾವತ್ತು ಸೋಲ್ಗೆ ಅಂಜಬಾರದು. ನಿಮ್ಮ ಭವಿಷ್ಯ ಉತ್ತಮ ಆಗ್ಬೇಕಂದ್ರೆ ಸೋಲ್ನೆ ಗೆಲುವಿನ ಮೆಟ್ಟಿಲಾಗಿ ಪರಿವರ್ತನೆ ಮಾಡ್ಬೇಕು ನೀವು. ಒಂದು ಸಣ್ಣ ಒಂದು ನಿಮ್ಗೆ ಇದನ್ನ ಹೇಳ್ತೀನಿ. ಮಹಾಭಾರತದಲ್ಲಿ ಅರ್ಜುನ ಒಂದ್ಸಲ ಶ್ರೀಕೃಷ್ಣನಿಗೆ ಹೇಳ್ದಾನಂತೆ, ನಮ್ಗೆ ಅದರ ಫಲ ಮೊದ್ಲೇ ಗೊತ್ತಿದ ಮೇಲೆ ನಾವು ಪ್ರಯತ್ನ ಯಾಕೆ ಪಡಬೇಕು ಅಂತಂತ. ಅದಕ್ಕೆ ಶ್ರೀಕೃಷ್ಣ ಹೇಳ್ತಾನೆ, ನೀವು ಪ್ರಯತ್ನ ಪಟ್ರೆ ಫಲ ಸಿಗುತ್ತೆ ಅಂತ ನಿಮ್ ಮನೇಲಿ ಬರ್ದಿದೆ, ಹಂಗಾಗಿ ನೀವು ಪ್ರಯತ್ನ ಪಡ್ಲೇಬೇಕು ಅಂತಂತ ಹೇಳ್ತಾನೆ. ಹಂಗೆ ನೀವು ಅಷ್ಟೇನೆ, ನಿಮ್ ಮನೇಲಿ ಏನ್ ಬರ್ದಿದ್ಯೋ ಅದು ನಿಮ್ಮ ಪ್ರಯತ್ನ ಪಟ್ಟಾಗ್ಲೇ ಸಿಗುತ್ತೆ ಅಂತ ಹೇಳ್ತಾ ನನಗೆ ಈ ವೇದಿಕೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಎಲ್ಲ ಪದಾಧಿಕಾರಿಗಳು ಹಾಗೂ ವಿಶೇಷವಾಗಿ ಬೈರೇಗೌಡರಿಗೆ ಹಾಗೂ ಪತ್ರಕರ್ತರಿಗೆ ಎಲ್ರಿಗೂ ವಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you.
ಪ್ರತಿಯೊಂದು ಮನೆಗಳಲ್ಲೂ ಕೆಲವರು ಮಾತಾಡ್ತಾರೆ. ಅಂತ ಒಂದು ತಾಲೂಕಲ್ಲಿ ಎಲ್ಲಿ ನೋಡಿದ್ರು ಕೂಡ ಕೆಲವೊಂದು ಗ್ರಾಮಗಳಲ್ಲಿ ಈ ತರ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ ಅಂದ್ರೆ ನಮ್ಮ ಪ್ರತಿಯೊಬ್ಬರಿಗೂ ಕನ್ನಡದ ಮೇಲೆ ಎಷ್ಟು ಅಭಿಮಾನ ಇದೆ ಅನ್ನೋದು ಅರಿವಾಗುತ್ತೆ. ನಾನು ನಿನ್ನೆ ಉಡುಪಿ ರಂಗಸ್ಥಳ ಹೋಗಿದ್ದೆ. ಆ ಭಾಗದಲ್ಲಿ ಕನ್ನಡ ರಾಜ್ಯೋತ್ಸವ ಅಂದ್ರೆ ಗೊತ್ತಿಲ್ಲ ಕೆಲವರಿಗೆ. ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಸಿಕ್ಕಿದ್ರು ನನಗೆ. ಏನೋ ನಾನು ನೀವೇನಾದರೂ ಅಟ್ಲೀಸ್ಟ್ ನಿಮ್ಮ ಪಂಚಾಯತಿಯಲ್ಲಿ ಏನಾದರೂ ಕನ್ನಡ ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ ಅಂದ್ರೆ ಇಲ್ಲಪ್ಪ ನಾವೇನು ಮಾಡೋದಿಲ್ಲ ಅಂತ ಹೇಳ್ತಾರೆ. ಆದರೆ ಇವತ್ತು ನಾವು ಒಂದು ಗ್ರಾಮ ಪಂಚಾಯತಿ ಇರ್ಬೋದು, ಸರ್ಕಾರಿ ಎಲ್ಲ ಕಚೇರಿಗಳಲ್ಲೂ ಕೂಡ ನಾವು ಕನ್ನಡ ರಾಜ್ಯೋತ್ಸವ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ. ತಾಲೂಕಲ್ಲೂ ಕೂಡ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಇಂದಿನಿಂದ ಈ ರಾಜ್ಯೋತ್ಸವ ನಾನು ಹಿಂದೆ ನೋಡಿದ್ದೀನಿ, ನಿಮ್ಮ ಇಪ್ಪತ್ತು ಮೂವತ್ತು ವರ್ಷಗಳ ಹಿಂದೆ ಇಡೀ ಜಿಲ್ಲೆಯಲ್ಲಿ ಯಾರೂ ಕೂಡ ಈ ಕನ್ನಡ ರಾಜ್ಯೋತ್ಸವವನ್ನು ತಾಲೂಕಲ್ಲಿ ಯಾವ ತಾಲೂಕಲ್ಲೂ ಮಾಡ್ತಿರಲಿಲ್ಲ. ಅಷ್ಟೊಂದು ವಿಜೃಂಭಣೆಯಿಂದ ಮಾಡ್ತಾ ಇದ್ರು. ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕರೆಸ್ತಾ ಇದ್ರು. ಕನ್ನಡ ಕ್ರಿಯಾ ಸಮಿತಿ ಅಂತೇಳಿ ಒಂದು ಸಂಘಟನೆ ಕಟ್ಕೊಂಡು. ಅಂದ್ರೆ ನಮ್ಮ ಕನ್ನಡ ಅಭಿಮಾನ ಅನ್ನೋದು ನಮ್ಮ ತಾಲೂಕಿನ ಜನರಲ್ಲಿ ಬಹಳ ಇದೆ. ಅದನ್ನ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಬಂಧುಗಳೇ, ಈ ಊರಿನಲ್ಲಿ ನನಗೂ ಕೂಡ ಸ್ವಲ್ಪ ಚಿರಪರಿಚಿತರಿದ್ದಾರೆ. ಹೇಗೆ ಅಂದ್ರೆ, ಈ ಹಿಂದೆ ಯಾರೋ ಗೊತ್ತಿಲ್ಲ, ಇಲ್ಲೊಂದು ಬೋರ್ವೆಲ್ನ ಒಡೆದು ಬೋರ್ವೆಲ್ನ ಒಳಗಡೆ ಬಿಟ್ಬಿಟ್ಟು ಪೈಪ್ಗಳನ್ನೆಲ್ಲ ಒಡೆದಾಕಿ ನಾಲ್ಕೈದು ದಿವಸ ಆದ್ರೂ ಯಾರು ಕೂಡ ಅವ್ರಿಗೆ ಸಪೋರ್ಟ್ ಬಂದಿಲ್ಲ. ಆಮೇಲೆ ನಮಗೆ ಗಮನಕ್ಕೆ ಬಂದಾಗ ಈದರೆ ಪ್ರಕಾಶ್ ಅಂತ ಹೇಳಿ ನಮ್ಮ ಗಮನಕ್ಕೆ ಹಾಕಿದ್ರು. ಆಮೇಲೆ ಬಂದು ಪೊಲೀಸ್ ಇಲಾಖೆಯನ್ನು ಕರೆಸಿ ಇದೇ ಜಾಗಕ್ಕೆ ಎಫ್ I R ಮಾಡಿಸಿ ತನಿಖೆ ಮಾಡಿಸಿದ್ವಿ. ಯಾರು ಅಂತ ಗೊತ್ತಿಲ್ಲ, ರೈತರು ಮರ್ತೋಗಿದ್ದೀನಿ ನಾನು ಇದೇ ಊರಲ್ಲಿ. ಅಂದ್ರೆ ಕೆಲವು ಕಿಡಿಗೇಡಿಗಳು ತೊಂದರೆ ಕೊಟ್ಟಾಗ ಸಂಘಟನೆ ಮುಂದೆ ಬರಬೇಕು. ಬರೀ ಪ್ರಚಾರಕ್ಕೆ ಸಂಘಟನೆ ಕಟ್ಕೊಬಾರ್ದು. ಎಲ್ಲಿ ಸಮಸ್ಯೆ ಆಗ್ತದೋ ಯಾರಿಗೂ ಕಾಣದ ಕೆಲಸ ಮಾಡುವಂಥದ್ದು ಸಂಘಟನೆ ಆಗ್ಬೇಕಂತೇಳಿ ನಮ್ಮ ಅನಿಸಿಕೆ. ಬಂಧುಗಳೇ, ಮುಂದಿನ ದಿನಗಳಲ್ಲಿ ಏನ್ ನಮ್ಮ ಬೈರಾರೆಡ್ಡಿಯವರು ಈ ಆಶ್ರಮ ನಡೆಸ್ಕೊಂಡು ಊರಿನಲ್ಲಿ ಈ ತರ ಕನ್ನಡ ಕಾರ್ಯಕ್ರಮಗಳನ್ನ ಆಚರಣೆ ಮಾಡ್ತಾರೆ, ಇದೇ ತರ ಮುಂದಿನ ವರ್ಷಗಳಲ್ಲಿ ಕಂಟಿನ್ಯೂ ಮಾಡಬೇಕು ಅಂತೇಳಿ ನನ್ನ ಅನಿಸಿಕೆ. ಮುಂದಿನ ಇದೇ ರೀತಿ ಸಮಾಜ ಸೇವೆ ಮಾಡ್ಬೇಕಂತೇಳಿ ತಮ್ಮ ಅನಿಸಿಕೆ ಆಗಿದೆ. ನನಗೆ ಮಳೆಯಲ್ಲಿ ನೆಂದು ನಿನ್ನೆ ಗಂಟ್ಲು ಹೋಗಿರೋದ್ರಿಂದ ಹೆಚ್ಚಾಗಿ ಮಾತಾಡೋಕ್ಕಾಯ್ತಲ್ಲ ಬಂಧುಗಳೇ. ಈ ಎರಡು ಮಾತುಗಳನ್ನ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಕೂಡ ನನ್ನ ಗೌರವಪೂರ್ವಕ ನಮನಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಬಂಧುಗಳೇ.
ಸಮಾಜದಲ್ಲಿ ಆಗುವಂತಹ ಸಮಸ್ಯೆಗಳನ್ನ ಪರಿಹಾರ ಮಾಡೋದ್ರಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರುವಂತಹ ಪೊಲೀಸ್ ಇಲಾಖೆಯ ನಮ್ಮ ಸತೀಶ್ ಸರ್ ಅವರು, ಸಮಾಜ ಸೇವೆಯನ್ನ ಮುಡುಪಾಗಿ ಇಟ್ಟು ಸಮಾಜಕ್ಕೆ ಒಳಿತನ್ನ ಮಾಡ್ತಿರುವಂತಹ ಆನಂದ್ ಕುಮಾರ್ ಅವರು, ಇವತ್ತು ಎಲ್ಲ ರಂಗದ ಅತಿಥಿಗಳು ಒಂದೇ ವೇದಿಕೆಯಲ್ಲಿ ಒಂದು ಕುಟುಂಬದಂತೆ ಭಾಗಿಯಾಗಿ ರಾಜ್ಕುಮಾರ್ ಅವರ ಒಂದು ಭಾವಚಿತ್ರವನ್ನು ಕೊಟ್ಟು ಅವರಿಗೆ ಗೌರವಿಸ್ತಾ ಇದ್ದ ಬಂಧುಗಳೇ. ಅವರ ಆಶಯಗಳು, ಅವರ ಸಿದ್ಧಾಂತಗಳು, ಅವರ ಯೋಜನೆಗಳು, ಅವ್ರದ್ದೊಂದು ಸಿದ್ಧಾಂತ ಇತ್ತು, ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅಂತ ಹೇಳ್ಬಿಟ್ಟು. ಅಂದ್ರೆ ಸಾಧಾರಣ ಜೀವನವನ್ನ ನೆರವೇರಿಸ್ತಾ ಹೆಚ್ಚಿನ ಚಿಂತನೆ ಯೋಚನೆಗಳನ್ನ ಮಾಡ್ತಾ ಸಮಾಜಕ್ಕೆ ಒಳಿತನ್ನ ಮಾಡಬೇಕು ಅಂತ ಈ ಒಂದು ವೇದಿಕೆಯಲ್ಲಿ ನೆರವೇರಿಸಿದ್ದಾರೆ. ಸನ್ಮಾನವನ್ನು ಸ್ವೀಕರಿಸಿದಂತ, ಈ ಒಂದು ಭಾವಚಿತ್ರವನ್ನು ಸ್ವೀಕರಿಸಿದ ಎಲ್ಲ ಅತಿಥಿಗಳಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇದೀಗ ನಮ್ಮ ಸತೀಶ್ ಸರ್ ಅವರು ಮತ್ತು ಆನಂದ್ ಕುಮಾರ್ ಅವರು ರೂವಾರಿಗಳು, ಅಧ್ಯಕ್ಷರು ಆಗಿರುವಂತಹ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಯ ಸಂಘಟನಾ ಕಾರ್ಯದರ್ಶಿಗಳು, ಕಾರ್ಮಿಕ ಘಟಕ ಹಾಗೂ ಅಧ್ಯಕ್ಷರು, ಪದಾಧಿಕಾರಿಗಳು, ತಾಲೂಕು ಶಿಡ್ಲಘಟ್ಟ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಎಂ ಬಿ ಬೈರಾರೆಡ್ಡಿ ಅವರಿಗೆ ಹಾಗೂ ಅವರ ಧರ್ಮಪತ್ನಿ ಆಗಿರುವಂತಹ ಸುಧಾರ್ ಅವರ ಜೊತೆಗೂಡಿ ಸನ್ಮಾನವನ್ನು ನೀಡಿ ವೇದಿಕೆ ಅತಿಥಿಗಳು ಗೌರವಿಸ್ತಾ ಇದ್ದಾರೆ ಬಂಧುಗಳೇ. ಈ ಒಂದು.